ದೇ ಆಯಿತು ದೇ ಆದಮೇಲೆ ನಾವು ಏನು ಮಾಡೋಣ ವಿ ವಿ ಅಂದರೆ ನಾವು ನೋಡೋಣ ಹೌ ಡು ವಿ ಲರ್ನ್ ಇಂಗ್ಲೀಷ್ ನಾವು ಇಂಗ್ಲೀಷ್ ಹೇಗೆ ಕಲಿತೀವಿ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ನಾವು ಇಂಗ್ಲೀಷ್ ಹೇಗೆ ಕ ಕಲಿಯೋಣ ಓಕೆ ಹೌ ಡು ವಿ ಲರ್ನ್ ಇಂಗ್ಲೀಷ್ ಓಕೆ ನಾವು ಇಂಗ್ಲೀಷ್ ಹೇಗೆ ಕಲಿಯೋದು ಕಲಿಯೋದು ಮತ್ತು ಕಲಿತೀವಿ ಇವೆರಡೂ ಕರೆಕ್ಟಾಗಿರುತ್ತೆ ಓಕೆ ನಾವು ಹೌ ಡು ವಿ ಲರ್ನ್ ಇಂಗ್ಲೀಷ್ ಅಲ್ಲ ಅದಾಯ್ತಲ್ಲ ಹೌ ಡು ವಿ ಕುಕ್ ಪಾಸ್ತಾ ಹೌ ಡಿ ಹೌ ಡು ವಿ ಕುಕ್ ಪಾಸ್ತಾ ಪಾಸ್ತಾನ ಹೇಗೆ ಕುಕ್ ಮಾಡೋದು ಪಾಸ್ತಾ ಅಂದರೆ ಇಟ್ಸ್ ಅದೊಂದು ರೆಡಿಮೇಡ್ ಬರುತ್ತೆ ನಿಮಗೆ ಫುಡ್ಡು ಜಸ್ಟ್ ನೀರಿಗೆ ಹಾಕಿ ಬೇಯಿಸೋದು ಪಾಸ್ತಾ ಇಟ್ಸ್ ಅನ್ ಇಟಾಲಿಯನ್ ಫುಡ್ ಆಗಿದೆ ಇಫ್ ಆಸ್ ನಾಟ್ ರಾಂಗ್ ಹೌ ಡು ವಿ ಪ್ಲೇ ದಿಸ್ ಗೇಮ್ ನಾವು ಈ ಆಟವನ್ನು ಹೇಗೆ ಆಡೋದು ಹೌ ಡು ವಿ ನಾವು ಈ ಆಟವನ್ನು ಹೇಗೆ ಆಡೋದು ಆ್ಯಂಡ್ ನಾವು ಈ ಆಟವನ್ನು ಹೇಗೆ ಆಡ್ತೀವಿ ಬಿಕಾಸ್ ಇಟ್ ಈಸ್ ಸಿಂಪಲ್ ಪ್ರೆಸೆಂಟ್ ಇದನ್ನು ನೋಡ್ಬೇಕು ನೋಡಿ ಸಿಂಪಲ್ ಪ್ರೆಸೆಂಟ್ ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಹೌ ಡು ವಿ ಕ್ಲೀನ್ ದ ಹೌಸ್ ಹೌ ಕ್ಲೀನ್ ದ ಹೌಸ್ ಮನೆ ಹೇಗೆ ಕ್ಲೀನ್ ಮಾಡೋದು ನೆಕ್ಸ್ಟ್ ಹೌ ಡು ವಿ ಮೇಕ್ ಅ ಸ್ಯಾಂಡ್ವಿಚ್ ಹೌ ಡು ವಿ ಮೇಕ್ ಅ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಹೌ ಡು ವಿ ಓಪನ್ ದಿಸ್ ಬಾಕ್ಸ್ ಈ ಬಾಕ್ಸನ್ನು ಹೇಗೆ ಓಪನ್ ಮಾಡೋದು ಹೌ ಡು ವಿ ಅರ್ಥ ಆಗ್ತಿದೆಯಲ್ಲ ಸೊ ಹೌ ಡು ವಾಯ್ ಹೌ ಡು ಯು ಹೌ ಡು ದೇ ಹೌ ಡು ವಿ ಈಗ ಹಿ ಶಿ ಇಟ್ಟನ್ನು ನೋಡಬೇಕು ಹಿ ಶಿ ಇಟ್ ಓಕೆ ಅದನ್ನು ನೋಡಿಬಿಡೋಣ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈತ್ರಿ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಬಸ್ ಎ ಬಿ ಗೊತ್ತು ಅಥವಾ ಎ ಬಿ ಸಿಗೋದಿಲ್ಲ ಗೊತ್ತಿಲ್ಲ ಅಂತ ಎಲ್ಲಿ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಗೆ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಕೇಳಿಕೊಡ್ತೀವಿ ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ ಕನ್ನಡನು ಹೇಳಿಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದುವುದು ಕನ್ನಡ ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸ್ ಅಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನೀವು ಕೆಸಕಿಬೋದು ಮನೆಯಲ್ಲಿ ಅಥವಾ ನೀವು ಯಾವುದೋ ಒಂದು ಓಕೆ ಮಾಡಿಬಹುದು ಯಾರು ಬೇಕಾದರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡೆ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ ನೆಗೆಟಿವ್ ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ ನಾನು ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ಆಮೇಲೆ ಹಿ ಅಂದರೆ ಅವನು ಹಿ ಅಂದರೆ ಅವನು ಅಂದರೆ ಅವನು ಅಂದರೆ ಅವನಿಗೆ ಹೆಸರಿರ್ಬೋದು ಅಥವಾ ಆತನ ರಿಲೇಶನ್ಶಿಪ್ ಲೈಕ್ ಅವನ ತಮ್ಮ ಆಗಿರ್ಬೋದು ನನ್ನ ಫ್ರೆಂಡ್ ತಮ್ಮ ಆಗಿರ್ಬೋದು ನನ್ನ ತಮ್ಮ ಆಗಿರ್ಬೋದು ನನ್ನ ಅಣ್ಣ ಆಗಿರ್ಬೋದು ಅಥವಾ ಒಬ್ಬ ಡಾಕ್ಟರ್ ಆಗಿರ್ಬೋದು ಒಬ್ಬ ಟೀಚರ್ ಆಗಿರ್ಬೋದು ಒಬ್ಬ ಬೇರೆ ಯಾರಾದರೂ ಒಬ್ಬ ಫಾರ್ಮರ್ ಆಗಿರ್ಬೋದು ಎನಿ ಹಿ ಕ್ಯಾನ್ ಬಿ ಎನಿ ವಾನ್ ರೈಟ್ ಹೌ ಡಸ್ ಹೀ ಲರ್ನ್ ಇಂಗ್ಲೀಷ್ ಹೀ ಅಂದರೆ ಯಾರು ಯಾರು ಬೇಕಾದ್ರೂ ಆಗ್ಬೋದು ಅಲ್ವಾ ಅವನು ಹೇಗೆ ಇಂಗ್ಲೀಷ್ ಕಲಿತಾನೆ ಅವನು ಹೇಗೆ ಇಂಗ್ಲೀಷ್ ಕಲಿಯೋದು ಓಕೆ ಹೌ ಡಸ್ ಹಿ ಲರ್ನ್ ಇಂಗ್ಲೀಷ್ ಅವನು ಇಂಗ್ಲೀಷ್ ಹೇಗೆ ಕಲಿಯೋದು ಅವನು ಇಂಗ್ಲೀಷ್ ಹೇಗೆ ಕಲಿತಾನೆ ಓಕೆ ರೈಟ್ ಇವೆರಡೂ ಅದಕ್ಕೆ ಸೂಟ್ ಆಗುತ್ತೆ ನೆಕ್ಸ್ಟ್ ಹೀ ಅನ್ನೋದನ್ನು ಹೆಸರು ಹಾಕಿ ಹೌ ಡಸ್ ಟಾಮ್ ಹೌ ಡಸ್ ಜಾನ್ ಹೌ ಡಸ್ ಕಿರಣ್ ಹೌ ಡಸ್ ಅರುಣ್ ಹೌ ಡಸ್ एनी नेम हौ ड कुकर् टॉम रात्र अड़े हमें हौ डी गोटू स्कूल शाले हेग्ताने हौ ड नानू हौ डू वाच नी हौ डू यू नी हौ डू यूरू हाउू दे ना हौ डू वी नेक्स्ट मेन वर्क ओके नैक्स्ट ना हौ डू मेक्स हौ डू मेक् फ्रेंड्स फ्रेंड्सन हेगाने ಓಕೆ ಸೇಮ್ ಹೌ ಡಸ್ ಇ ಅದೇ ಥರ ಶೀನೂ ಬರುತ್ತೆ ನಿಮಗೆ ಶಿ ಸೇಮ್ ಹೌ ಡಸ್ ಶಿ ಹೌ ಡಸ್ ಶಿ ಲರ್ನ್ ಇಂಗ್ಲೀಷ್ ಹೌ ಇಂಗ್ಲೀಷ್ ಹೇಗೆ ಓದ್ತಾಳೆ ಅಲ್ಲ ಕಲಿತಾಳೆ ಹೌ ಡಸ್ ಜೇನ್ ಶಿ ಹೌ ಡಸ್ ಜೈನ್ ಕುಕ್ ಬ್ರೇಕ್ಫಸ್ಟ್ ಜೈನ್ ಬ್ರೇಕ್ಫಸ್ಟ್ನ ಹೇಗೆ ಮಾಡ್ತಾಳೆ ಹೌ ಡಸ್ ಶೀಲಾ ಗೋ ಟು ವರ್ಕ್ ಶೀಲಾ ಕೆಲಸಕ್ಕೆ ಹೇಗೆ ಹೋಗ್ತಾಳೆ ಹೌ ಡಸ್ ಶಿ ಶೀಯಲ್ಲಿ ನಿಮಗೆ ಹೆಸರು ಹೌ ಡಸ್ ಹೌ ಡಸ್ ಯುವರ್ ಸಿಸ್ಟರ್ ಗೋ ಟು ವರ್ಕ್ ಹೌ ಡಸ್ ಯುವರ್ ಮದರ್ ಕುಕ್ ಬ್ರೇಕ್ಫಸ್ಟ್ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಗೋ ಟು ವರ್ಕ್ ಹೆಸರು ಮತ್ತು ರಿಲೇಷನ್ಶಿಪ್ನ್ನು ಬಳಸ್ಬೋದು ಹೌ ಡಸ್ ಯುವರ್ ಫ್ರೆಂಡ್ ಫ್ರೆಂಡ್ ಯೋರ್ ಫ್ರೆಂಡ್ ಅನ್ನೋದು ರಿಲೇಷನ್ಶಿಪ್ ಹೌ ಡಸ್ ಯುವರ್ ಫ್ರೆಂಡ್ ಜ್ಯೋತಿ ಗೋ ಟು ವರ್ಕ್ ನಿಮ್ಮ ಫ್ರೆಂಡ್ ಜ್ಯೋತಿ ಕೆಲಸಕ್ಕೆ ಹೇಗೆ ಹೋಗ್ತಾರೆ ಅಥವಾ ಹೋಗ್ತಾಳೆ ಓಕೆ ಹೌ ಡಸ್ ಶಿ ಪ್ಲೇ ದ ಪಿಯಾನೋ ಆಕೆ ಪಿಯಾನೋ ಹೇಗೆ ನೋಡಿಸ್ತಾಳೆ ಹೌ ಡಾಸ್ ಶಿ ಓಕೆ ಒಂದು ಅರ್ಥ ಆಯ್ತಲ್ಲ ನಿಮ್ಗೊಂದು ಐಡಿಯಾ ಸಿಗ್ತಲ್ಲ ಯು ಕ್ಯಾನ್ ಗೋ ಥ್ರೂ ಎಕ್ಸಾಂಪಲ್ಸ್ ನಾವು ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಹಿಟ್ಟನ್ನು ಯೂಸ್ ಮಾಡ್ತೀವಲ್ವಾ ಎಲ್ಲ ಟೆನ್ಸಲ್ಲೂ ಮತ್ತು ಎಲ್ಲ ಫಾರ್ಮಲ್ಲೂ ನಾವು ಹಿಟ್ಟನ್ನು ಸ್ಪೆಸಿಫಿಕ್ ಆಗಿ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ನಿಮ್ಮ ಇಂಗ್ಲೀಷು ಫ್ಲೂಯೆಂಟ್ ಆಗುತ್ತೆ ಈ ಹಿಟ್ಟನ್ನು ಯಾವ ಥರ ಯೂಸ್ ಮಾಡಬೇಕು ಇಲ್ಲಿ ನೋಡಿ ಹೌ ಡಸ್ ಇಟ್ ವರ್ಕ್ ಹೌ ಡಸ್ ಇಟ್ ವರ್ಕ್ ಹಿಟ್ಟನ್ನ ತುಂಬ ಕಡೆ ಯೂಸ್ ಮಾಡಿ ಎಲ್ಲ ನೌನ್ಸಿಗೂ ನಾವು ಅಂತ ಹೇಳ್ತೀವಿ ನಾನ್ ಲಿವಿಂಗ್ ಆ್ಯಂಡ್ ಇದು ನೌನ್ಸಿಗೆ ಇಟ್ ಅಂತ ಹೇಳ್ತೀವಿ ರೈಟ್ ಅದು ಅನ್ನೋದು ಏನು ಅದು ಅನ್ನೋದು ಬಹಳ ಇದೆ ಈಗ ಅವನು ಅಂದರೆ ಅವನು ಅಂದರೆ ಏನು ರಿಲೇಷನ್ಶಿಪ್ ಆಗ್ಬೋದು ಪ್ರೊಫೆಷನ್ ಆಗ್ಬೋದು ಬಟ್ ಅದು ಅನ್ನೋದು ಬಹಳ ಇದೆ ಏನು ಬೇಕಾದರೂ ಅದು ಆಗ್ಬೋದು ಓಕೆ ಎಕ್ಸೆಪ್ಟ್ ಲಿವಿಂಗ್ ಥಿಂಗ್ ನಾವು ಅದು ಹೇಗೆ ಕೆಲಸ ಮಾಡುತ್ತೆ ಅದು ಹೇಗೆ ಕೆಲಸ ಮಾಡುತ್ತೆ ಯಾವುದು ಏನೂ ಆಗಿರ್ಬೋದು ಒಂದು ಮಿಷಿನ್ ಆಗಿರ್ಬೋದು ಅಥವಾ ಒಂದು ಏನಾದರೂ ಒಂದು ಸಣ್ಣ ಎಕ್ವಿಪ್ಮೆಂಟ್ ಆಗ್ಬೋದು ಅಥವಾ ಇನ್ನೇನಾದರೂ ಆಗ್ಬೋದು ಅದು ಅಥವಾ ಏನಾದರೂ ಒಂದು ಐಡಿಯಾ ಆಗ್ಬೋದು ಆ ಐಡಿಯಾ ಹೇಗೆ ವರ್ಕ್ ಆಗುತ್ತೆ ಹೌ ಡಸ್ ದಿ ಐಡಿಯಾ ಸೊ ಐಡಿಯಾ ತೆಗೆದ್ರೆ ಇಟ್ ಅಂತ ಹಾಕ್ಬೋದು ಹೌ ಡಸ್ ದಿ ಐಡಿಯಾ ವರ್ಕ್ ಹೌ ಡಸ್ ದಿ ಐಡಿಯಾ ವರ್ಕ್ ಆ ಐಡಿಯಾ ಹ್ಯಾ ವರ್ಕ್ ಆಗುತ್ತೆ ಓಕೆ ನಾವು ಇಟ್ ತೆಗೆದು ಏನಾದರೂ ಹಾಕ್ಬೋದು ಹೌ ಡಸ್ ಇಟ್ ವರ್ಕ್ ಅಂದಾಗ ಅದು ಹೇಗೆ ಕೆಲಸ ಮಾಡುತ್ತೆ ಅದು ಅನ್ನೋದು ಏನು ಅನ್ನೋದನ್ನು ನಾವು ಆ ಸಂದರ್ಭಕ್ಕೆ ತಕ್ಕಂತೆ ಯೂಸ್ ಮಾಡ್ಬೋದು ಹೌ ಡಸ್ ಇಟ್ ಓಪನ್ ಅದು ಹ್ಯಾಂಗ್ ಓಪನ್ ಆಗುತ್ತೆ ಹೌ ಡಸ್ ಇಟ್ ಮೇಕ್ ನಾಯ್ಸ್ ಹೌ ಡಸ್ ಇಟ್ ಮೇಕ್ ನಾಯ್ಸ್ ಅದು ಹೇಗೆ ಶಬ್ದ ಮಾಡುತ್ತೆ ಏನೋ ಒಂದು ಗೊಂಬೆ ಇದೆ ಅದು ಹೇಗೆ ಶಬ್ದ ಮಾಡುತ್ತೆ ಅದಕ್ಕೆ ಕೀ ಕೊಡಬೇಕು ಕೀ ಕೊಟ್ಟರೆ ಶಬ್ದ ಮಾಡುತ್ತೆ ಹೌ ಡಸ್ ಇಟ್ ಮೇಕ್ ನೋಯ್ಸ್ ನಾವು ಹೌ ಡಸ್ ಇಟ್ ಗ್ರೋ ಗಿಡ ಇದೆ ಅದು ಹೇಗೆ ಬೆಳೆಯುತ್ತೆ ನೀರು ಹಾಕಿದ್ರೆ ಗಿಡಕ್ಕೆ ಬೆಳೆಯುತ್ತೆ ಹೌ ಡಸ್ ಇಟ್ ಗ್ರೋ ಹೌ ಡಸ್ ಇಟ್ ಮೂವ್ ಅದು ಹೇಗೆ ಚಲಿಸುತ್ತೆ ಓಕೆ ಇಟ್ ಹಾ ಇಟ್ ಆದಮೇಲೂ ನಾವು ಎಲ್ಲ ನೋಡಿ ಅಗೇನ್ ನಾವು ಎಲ್ಲೆಲ್ಲಿ ಡಸ್ ಎಲ್ಲಿ ಬಳಸ್ತಾ ಇದ್ದೀವಿ ಶಿ ಇಟ್ ಇದು ಬಂದಾಗ ಯಾವಾಗಲೂ ನಾವಿಲ್ಲಿ ಡಸ್ ಇದಕ್ಕಿಂತ ಮುಂಚೆ ಡಸ್ ಬಳಸಬೇಕು ಓಕೆ ಇದಕ್ಕಿಂತ ಮುಂಚೆ ಡಸ್ ಬಳಸಿ ಹೌ ಹೌ ಡಸ್ ಇಟ್ ಆಮೇಲೆ ಇದಾದ ಮೇಲೆ ವಿ ಒನ್ ಹೌ ಡಸ್ ಇಟ್ ಆರ್ ಹೌ ಡಸ್ ಹಿ ಶಿ ಏನಾದ್ಮೇಲೆ ವಿ ಒನ್ ವಿ ಒನ್ ಅಂದ್ರೇನು ವರ್ಕ್ ಅಪನ್ ಮೇಕ್ ಗ್ರೌ ಮೂವ್ ಇವೆಲ್ಲ ವಿ ಒನ್ ಇದ್ರದ್ದು ವಿ ಟು ಏನು ಫಾಸ್ಟ್ ಅಲ್ಲಿ ವರ್ಕ್ ವರ್ಕ್ ಓಪನ್ ಓಪನ್ ಮೇಕ್ ಮೇಡ್ ಗ್ರೋ ಗ್ರೂ ಮೂವ್ಡ್ ಸ್ಟಾರ್ಟೆಡ್ ಓಕೆ ಸೊ ಇದೆಲ್ಲ ಬರುತ್ತೆ ಇದು ಫಾಸ್ಟ್ ಮೂರು ಇಲ್ಲಿ ಬರೋದಿಲ್ಲ ಇಲ್ಲಿ ವಿಶ್ ಗೊತ್ತಿದ್ರೆ ಸಾಕು ನೆಕ್ಸ್ಟ್ ನೋಡಿ ಗೋ ಥ್ರೂ ದಿಸ್ ಹೌ ಡಸ್ ಇಟ್ ಸ್ಟಾಪ್ ಹೌ ಡಸ್ ಇಟ್ ಚೇಂಜ್ ಕಲರ್ ಹೌ ಡಸ್ ಇಟ್ ಟರ್ನ್ ಆನ್ ಹೌ ಡಸ್ ಇಟ್ ಬ್ರೇಕ್ ಭಾಳ ಇದೆ ಎಷ್ಟು ಕಲಿತರು ಸಾಲದು ಆದರೆ ನಾವು ಕಾಲಕೇಶನ್ಸ್ ಕಾಲಕೇಶನ್ಸ್ ಅಂದರೆ ಆಮೇಲೆ ವರ್ಬ್ಸ್ ಸಾರಿ ಇದು ವೊಕ್ಯಾಬುಲರಿ ಕಲಿತಾ ಹೋಗಬೇಕು ಎಲ್ಲದಕ್ಕೂ ನಾವು ಏನು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಏನು ಕಲಿತೀವಿ ಅದೆಲ್ಲದನ್ನು ವೊಕ್ಯಾಬುಲರಿಗೆ ನಾವು ಆ್ಯಡ್ ಮಾಡ್ತಾ ಹೋಗಬೇಕು ಆವಾಗಲೇ ನಿಮ್ಮದು ಲ್ಯಾಂಗ್ವೇಜ್ ಇಂಪ್ರೂವ್ ಆಗೋದು ಓಕೆ ನಾ ರೈಟ್ ನೆಕ್ಸ್ಟು ಓಕೆ ನೆಕ್ಸ್ಟ್ ನೋಡಿ ಹ್ಮ್ ಹೌ ಆಯಿತು ನೆಕ್ಸ್ಟ್ ವೈಗೆ ಹೋಗೋಣ ವೈ ವೈ ಅಂದರೆ ಯಾಕೆ ಈಗ ಹೌ ವೇರ್ ವೆನ್ ಇದೆಲ್ಲ ಬಹಳ ಕಡಿಮೆ ಲಿಮಿಟೆಡ್ ಆಗಿರುತ್ತೆ ಅದಕ್ಕೆ ನಾವು ಒಕ್ಯಾಬುಲರಿ ಜಾಸ್ತಿ ಆ್ಯಡ್ ಮಾಡೋಕ್ಕಾಗೋದಿಲ್ಲ ಅದಕ್ಕೆ ತಕ್ಕಂತೆ ನಾವು ಮೊಕ್ಯಾಬ್ಲೆ ಬಟ್ ವೈ ಅನ್ನೋದಕ್ಕೆ ಯಾವುದಕ್ಕೆ ಬೇಕಾದರೂ ನಾವು ವೈ ಅಂತ ಕೇಳ್ಬೋದು ಯಾಕೆ ಅನ್ನೋದು ಯಾವುದಕ್ಕೆ ಬೇಕಾದರೂ ಕೇಳ್ಬೋದು ಯಾಕೆ ಹೋದೆ ಯಾಕೆ ಅಲ್ಲಿಗೆ ಹೋದೆ ಯಾಕೆ ಮಾಡಿದೆ ಯಾಕೆ ಕೇಳಿದೆ ಎಲ್ಲಾದರೂ ಮಾಡ್ಬೋದು ಹೌ ಅನ್ನೋದು ಎಲ್ಲದಕ್ಕೂ ಯೂಸ್ ಆಗೋಲ್ಲ ಓಕೆ ಸೊ ಹೌವಿಗೆ ರೆಸ್ಟ್ರಿಕ್ಟೆಡ್ ವರ್ಬ್ ಫಾರ್ಮ್ಸ್ ಇದೆ ರೆಸ್ಟ್ರಿಕ್ಟೆಡ್ ವರ್ಬ್ಸ್ ಇದೆ ಬಟ್ ವೈಗೆ ಏನು ರೆಸ್ಟ್ರಿಕ್ಷನ್ ಇಲ್ಲ ವೈನ ನೀವು ಯಾವುದೇ ಒಂದು ವರ್ಬಿಗೆ ಕನೆಕ್ಟ್ ಮಾಡ್ಬೋದು ಓಕೆ ನಾವು ಲ್ಯಾಕ್ಸಿ నోడి వై డు యూ వి వన్ వైజ్ ద క్వెస్చన్ వర్డ్ డు ఈస్ ది ఆక్సెలరి వర్బ్ హెల్పింగ్ వర్బ్ యూ ఈస్ ద మెయిన్ సబ్జెక్ట్ రీడ్ ఈస్ ది మెయిన్ వర్బ్ ఈ కడ ఇప్పుడు ఆబ్జెక్ట్ ఓకే సో వై డు యు యూ రీడ్ బుక్స్ నేను యాకే పుస్తక ఓతీయ వై డు యు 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 అదే నన్ను ఐ హండ్రు వై డు ఐ వై డు ఐ రీడ్ బుక్స్ నేక పుస్తక ఓన ವೈ ವೈ ಯು ಲೈಕ್ ದಿಸ್ ಬುಕ್ ನೀನು ಈ ಪುಸ್ತಕನ ಯಾಕೆ ಇಷ್ಟಪಡ್ತೀಯಾ ವೈ ಡಿ ಯು ಸ್ಟಡಿ ಇಂಗ್ಲೀಷ್ ನೀನು ಇಂಗ್ಲೀಷ್ ಯಾಕೆ ಸ್ಟಡಿ ಮಾಡ್ತೀಯಾ ವಾಯ್ ಡಿ ಯು ನೀಡ್ ಅನ್ಯೂ ಪೆನ್ ನಿನಗೆ ಹೊಸ ಪೆನ್ ಯಾಕೆ ಬೇಕು ಸಾಮಾನ್ಯವಾಗಿ ಫಾಸ್ಟ್ ಟೆನ್ಸ್ ಅಲ್ಲ ಇದು ಸಿಂಪಲ್ ಪ್ರೆಸೆಂಟ್ ಸಾಮಾನ್ಯವಾಗಿ ಸಾಮಾನ್ಯ ನಿನಗೆ ಈ ಪುಸ್ತಕ ಇಷ್ಟ ಅಲ್ವಾ ಯಾಕೆ ನಿನಗಿಷ್ಟ ನೆನ್ನೆ ಇಷ್ಟ ಆಯ್ತಲ್ಲ ಅಲ್ಲ ನಾಳೆ ಇಷ್ಟ ಆಗುತ್ತಾ ಹಂಗಲ್ಲ ಸಾಮಾನ್ಯವಾಗಿ ನಿನಗೆ ನಿನಗೆ ಈ ಪುಸ್ತಕ ಇಷ್ಟ ಅಂತ ಹೇಳಿದ್ಯಾ ಯಾಕೆ ನಿನಗಿಷ್ಟ ವೈ ಡಿ ಯು ಲೈಕ್ ದಿಸ್ ಬುಕ್ ಓಕೆ ಪುಸ್ತಕಗಳನ್ನು ಯಾಕೆ ಓದ್ತೀಯಾ ನೀನು ಸಾಮಾನ್ಯವಾಗಿ ಓದ್ತೀಯಲ್ವ ಯಾಕೆ ಓದ್ತೀಯ ವಾಯ್ ಡು ಯು ರೀಡ್ ಬುಕ್ಸ್ ಓಕೆ ಸೊ ಈ ಥರ ಡೈರೆಕ್ಟಾಗಿ ಕರೆಕ್ಟಾಗಿ ನೀವು ಕೇಳಬೇಕಂದ್ರೆ ಆಗಿ ವೈ ಡು ಯು ರೀಡ್ ಬುಕ್ಸ್ ಕನ್ನಡದಲ್ಲಿ ಹಿಂಗಿಲ್ಲ ನೀನು ಯಾಕೆ ವಾಯ್ ಅನ್ನೋದಕ್ಕೆ ನೀನು ಅಥವಾ ಯಾಕೆ ನೀನು ಪುಸ್ತಕ ಓದ್ತೀಯಾ ಇಂಗ್ಲೀಷ್ ಕನ್ನಡಕ್ಕೂ ಇಂಗ್ಲೀಷ್ ಇರೋ ವ್ಯತ್ಯಾಸ ಕರೆಕ್ಟಾಗಿ ತಿಳ್ಕೊಳ್ಳಿ ಕನ್ನಡದಲ್ಲಿ ಹೇಗಿದೆ ಹಾಗೆ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ ಹೋದರೆ ಅದು ತಪ್ಪಾಗಿಬಿಡುತ್ತೆ ಕನ್ನಡದಲ್ಲಿ ನೋಡಿ ಯಾಕೆ ಯಾಕೆ ನೀನು ವೈ ಯು ಪುಸ್ತಕ ಒತ್ತಿಯ ಯಾಕೆ ನೀನು ಪುಸ್ತಕ ಒತ್ತಿಯ ಅಲ್ವಾ ಇದನ್ನು ನಾವು ವರ್ಡ್ ಬೈ ವರ್ಡ್ ಟ್ರಾನ್ಸ್ಲೇಷನ್ ಹೇಗೆ ವಾಯ್ ಯು ರೀಡ್ ಸಾರಿ ವಾಯ್ ಯು ಬುಕ್ ರೀಡ್ ವೈ ಯು ಬುಕ್ ರೀಡ್ ಆಗುತ್ತೆ ಈ ಥರ ಸೆಂಟೆನ್ಸನ್ನು ಫಾರ್ಮ್ ಮಾಡಿಕೊಂಡು ಅದೇ ಕರೆಕ್ಟ್ ಸೆಂಟೆನ್ಸ್ ಅಂತ ಹೇಳೋರು ತುಂಬ ಜನ ಇದ್ದಾರೆ ಅಂದರೆ ಅವ್ರಿಗೆ ಅವರೇ ಟೀಚ್ ಮಾಡಿಕೊಳ್ಳೋರು ನನಗೆ ವರ್ಡ್ಸ್ ಗೊತ್ತು ನಾನು ಸೆಂಟೆನ್ಸ್ ಮಾಡ್ತೀನಿ ವೈ ಯು ಬುಕ್ಸ್ ರೀಡ್ ಅದೊಂದು ಓಕೆ ಸೊ ಈ ಥರ ಮಿಸ್ಟೇಕ್ ಇದ್ದರು ತುಂಬ ಜನ ಈ ಥರ ಮಾಡ್ತಾರೆ ವೈ ಯು ರೀಡ್ ಬುಕ್ಸ್ ವೈ ಯು ರೀಡ್ ಬುಕ್ಸ್ ದಟ್ಸ್ ಅಬ್ಸಲ್ಯೂಟ್ಲಿ ರಾಂಗ್ ನೀವು ಡೂ ಹಾಕ್ಲೇಬೇಕು ಡೂ ಡಸ್ ಯಾಕೆ ಹಾಕಬೇಕು ತುಂಬ ಜನ ಹೀಗೆ ಮಾತಾಡ್ತಾ ಇದ್ದಾರೆ ಅರೌಂಡ್ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಹೀಗೆ ಮಾತಾಡ್ತಾ ಇರೋದು ಕನ್ನಡದಲ್ಲಿ ಇರೋದನ್ನು ಇಂಗ್ಲೀಷಲ್ಲಿ ಹಾಗೆ ಹೇಳೋಕ್ಕೆ ಟ್ರೈ ಮಾಡು ದಟ್ಸ್ ವೆರಿ ವೆರಿ ರಾಂಗ್ ಓಕೆ ನಾ ಹಾಗೆ ನೋಡಿ ವೈ ಡು ಯು ಗೋ ಟು ಸ್ಕೂಲ್ ನೀನು ಶಾಲೆಗೆ ಯಾಕೆ ಹೋಗ್ತೀಯಾ ವೈ ಡು ಯು ಸೊ ನೀನು ಡೂ ಹಾಕ್ತಿದ್ರೆ ಏನಾದರು ನೋಡಿ ವೈ ಯು ಗೋ ಟು ಸ್ಕೂಲ್ ನೀನು ಯಾಕೆ ಶಾಲೆಗೆ ಹೋಗ್ತೀಯಾ ಸರಿ ಇದೆಯಲ್ಲ ಮತ್ತೇನಕ್ಕೆ ಡೂ ಅಂತ ಅನ್ಕೋಬೋದು ವೈ ಯು ಗೋ ಟು ಸ್ಕೂಲ್ ರಾಂಗ್ ಅದು ಸ್ಟ್ರಕ್ಚರಲಿ ರಾಂಗ್ ಓಕೆ ನೆಕ್ಸ್ಟ್ ನೋಡಿ ಹಾಗೆ ಯುವನ್ ಗೋ ಟ್ರೂ ಲಾಟ್ ಆಫ್ ಎಕ್ಸಾಂಪಲ್ಸ್ ವೈ ಡು ವಿ ವಿಸಿಟ್ ದ ಲೈಬ್ರರಿ ಲೈಬ್ರರಿ ಯಾಕೆ ವಿಸಿಟ್ ಕೊಡ್ತೀವಿ ವೈ ಡು ವಿ ನೀಡ್ ಟೀಚರ್ಸ್ ಟೀಚರ್ಸ್ ಯಾಕೆ ಬೇಕು ನಮಗೆ ವೈ ಡು ವಿ ಆಸ್ ಕ್ವೆಶನ್ಸ್ ಪ್ರಶ್ನೆಗಳು ಕೇಳ್ತೀವಿ ನಾವು ವೈ ಡು ವಿ ಪ್ರಾಕ್ಟೀಸ್ ಸ್ಪೀಕಿಂಗ್ ಸ್ಪೀಕಿಂಗ್ ಯಾಕೆ ಪ್ರ್ಯಾಕ್ಟೀಸ್ ಮಾಡ್ತೀವಿ ಓಕೆ ಸೊ ಆ ಥರ ಬಹಳ ಇದೆ ಹಾಗೆ ವೈ ಡು ಐ ಹಾಂ ಇಲ್ಲಿ ವೈ ಡು ಯು ವೈ ಡು ವಿ ಇಲ್ಲಿ ನಾನು ವಿ ತೊಗೊಂಡಿದ್ದೀನಿ ನೋಡಿ ಎಷ್ಟು ವಿ ತೊಗೊಂಡಿದ್ದೀನಿ ನೆಕ್ಸ್ಟ್ ಇಲ್ಲಿ ಚೇಂಜ್ ಆಗಿರೋದು ನೋಡಿ ವಿ ಐ ಯು ವಿ ದೇಗೆ ನಾವು ಡೂ ಯೂಸ್ ಮಾಡ್ತೀವಿ ಡಸ್ ಎಲ್ಲಿ ಯೂಸ್ ಮಾಡ್ತೀವಿ ನೋಡಿ ಇಲ್ಲಿ ವೈ ಡು ವಿ ವೈ ಡು ವಿ ವೈ ಡು ಯು ವೈ ಡು ಯು ಇಲ್ಲಿ ನೋಡಿ ವೈ ಡಸ್ ಶಿ ಕ್ಯಾರಿ ಅ ಬ್ಯಾಗ್ ಅವಳು ಒಂದು ಬ್ಯಾಗನ್ನು ಹಿಡ್ಕೊಂಡು ಹೋಗ್ತಾಳಲ್ಲ ಯಾಕೆ ವೈ ಡಸ್ ಶಿ ಕ್ಯಾರಿ ಅ ಬ್ಯಾಗ್ ವೈ ಡಸ್ ಶಿ ಓಪನ್ ದ ಡೋರ್ ಅವಳು ಡೋರ್ ಯಾಕೆ ಓಪನ್ ಮಾಡ್ತಾಳೆ ವೈ ಡಸ್ ಶಿ ಸಿಂಗ್ ಸಾಂಗ್ಸ್ ಅವಳು ಹಾಡು ಯಾಕೆ ಹಾಡ್ತಾಳೆ ವೈ ಡಸ್ ಶಿ ಡ್ರಾ ಪಿಚರ್ಸ್ ಅವಳು ಆ ಚಿತ್ರ ಯಾಕೆ ಬಿಡಿಸ್ತಾಳೆ ಸೊ ಇಲ್ಲಿ ಶಿ ತೆಗೆದು ಹೀ ಮಾಡ್ಕೊಳ್ಳಿ ಇದನ್ನು ಅವಾಗ ಏನಾಗುತ್ತೆ ವೈ ಡಸ್ ಹೀ ವೈ ಡಸ್ ಹೀ ಅವನು ಯಾಕೆ ವೈ ಡಸ್ ಇ ಕ್ಯಾರಿ ಅ ಬ್ಯಾಗ್ ಅವ್ನು ಯಾಕೆ ಒಂದು ಕ್ಯಾ ಬ್ಯಾಗನ್ನು ಕ್ಯಾರಿ ಮಾಡ್ತಾನೆ ವೈ ಡಸ್ ಇ ಓಪನ್ ದ ಡೋರ್ ಅವನು ಡೋರ್ ಯಾಕೆ ಓಪನ್ ಮಾಡ್ತಾನೆ ವೈ ಡಸ್ ಹೀ ಸಿಂಗ್ ಸಾಂಗ್ಸ್ ಓಕೆ ಅಗ್ಯಾನ್ ನೋಡಿ ಇಲ್ಲಿ ವಿ ಆದಮೇಲೆ ವಿಸಿಟ್ ನೀಡ್ ಆಸ್ಕ್ ಪ್ರಾಕ್ಟಿಸ್ ವರ್ಕ್ ಕ್ಯಾರಿ ಓಪನ್ ಸಿಂಗ್ ಡ್ರಾ ಪ್ಲೇ ಡ್ರಿಂಕ್ ವಾಚ್ ಈ ಪದಗಳೆಲ್ಲ ನಿಮಗೂ ಗೊತ್ತೂ ಇರಬೇಕು ಅದರ ಮೀನಿಂಗು ಕರೆಕ್ಟಾಗಿ ಗೊತ್ತಿರಬೇಕು ಕೇಳಬೇಕಾದ್ರೆ ಗಾಟ್ ಇಟ್ ಓಕೆ ಈಗ ಹಾಂ ಸೊ ಐ ಥಿಂಕ್ ವಿ ಹ್ಯಾವ್ ಟೈಮ್ ನೆಕ್ಸ್ಟ್ ನೋಡಿ ವೈ ಡಸ್ ಶಿ ಹೀ ಆಯಿತು ಶಿ ಆಯಿತು ಇನ್ನೊಂದು ಎಕ್ಸಾಂಪಲ್ಸ್ ನೋಡೋಣ ಹೀ ನೋಡೋಣ ವೈ ಡಸ್ ಇ ಡ್ರೈವ್ ಅ ಟ್ರಾಕ್ ಅವನು ಟ್ರಕ್ಕನ್ನು ಯಾಕೆ ಡ್ರೈವ್ ಮಾಡ್ತಾನೆ ವೈ ಡಸ್ ಇ ಬಾಯ್ ಗ್ರೋಸರೀಸ್ ಗ್ರೋಸರೀಸ್ ಅಂದರೆ ದಿನಸಿ ಅವನು ದಿನಸಿ ಯಾಕೆ ಖರೀದಿ ಮಾಡ್ತಾನೆ ಓಕೆ ಅದೇ ಥರ ವೈಡ್ ಇಟ್ ನೋಡೋಣ ಈಗ ಓಕೆ ಐ ಆಯಿತು ಐ ನಾನು ಐ ಯು ಐ ಯು ವಿ ಇದೆ ಯಾವುದಾದ್ರೂ ಹಾಕೋಬಹುದು ನೆಕ್ಸ್ಟ್ ಲೆಟ್ ಸಿ ಇಟ್ ಕೀ ಆಯಿತು ಇಟ್ ನೋಡೋಣ ಇಲ್ಲಿ ನೋಡಿ ಎಲ್ಲ ಇಟ್ಟಿದೆ ನಾನು ಹೇಳಿದ್ನಲ್ಲ ಇಟ್ಟನ್ನು ಕರೆಕ್ಟಾಗಿ ನಿಮ್ಗೆ ಯೂಸ್ ಮಾಡೋಕೆ ಬಂದರೆ ನಿಮ್ಮ ಇಂಗ್ಲೀಷು ಸೂಪರ್ ಆಗಿದೆ ಅಂತ ವಾಯ್ ಡಸ್ ಇಟ್ ರೈನ್ ಸೋ ಮಚ್ ವೈ ಡಸ್ ಇಟ್ ರೈನ್ ಸೋ ಮಚ್ ಅಷ್ಟೊಂದು ಮಳೆ ಯಾಕಾಗುತ್ತೆ ತುಂಬ ಮಳೆ ಯಾಕಾಗುತ್ತೆ ವೈ ಡಸ್ ಇಟ್ ರೈನ್ ಸೋ ಮಚ್ ಅಲ್ಲಿ ಇಟ್ಟು ಇಟ್ ಈಸ್ ದ ಸಬ್ಜೆಕ್ಟ್ ಓಕೆ ವೈ ಡಸ್ ಇಟ್ ಮೇಕ್ ನೋಯ್ಸ್ ಅದು ಯಾಕೆ ಶಬ್ದ ಮಾಡುತ್ತೆ ವೈ ಡಸ್ ಇಟ್ ಸ್ಟಾಪ್ ವರ್ಕಿಂಗ್ ಅದು ಯಾಕೆ ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ ಸೊ ಇಲ್ಲಿ ಸ್ಟಾಪ್ ಅನ್ನೋದು ಮೇನ್ ವರ್ಕ್ ವರ್ಕಿಂಗ್ ಅಲ್ಲ ವಾಕಿಂಗ್ ಇಸ್ ದ ನೌನ್ ವಾಕಿಂಗ್ ಇಸ್ ದ ಜರ್ನ್ ವೈ ಡಸ್ ಇಟ್ ಸ್ಟಾಪ್ ವರ್ಕಿಂಗ್ ಕೆಲಸ ಮಾಡೋದನ್ನು ಯಾಕೆ ಅದು ನಿಲ್ಲಿಸುತ್ತೆ ವೈ ಡಸ್ ಇಟ್ ಗ್ಲೋ ಇನ್ ದ ಡಾರ್ಕ್ ರಾತ್ರಿ ಹೊತ್ತಲ್ಲಿ ಹೇಗೆ ಅಲ್ಲ ಹೇಗೆಲ್ಲ ಯಾಕೆ ಅದು ಹೊಳೆಯುತ್ತದೆ ವೈ ಡಸ್ ಇಟ್ ಮೂವ್ ಸ್ಲೋಲಿ ಅದು ನಿಧಾನವಾಗಿ ಯಾಕೆ ಚಲಿಸುತ್ತದೆ ಓಕೆ ಅರ್ಥ ಆಯ್ತಲ್ಲ ಒಂದು ಐಡಿಯಾ ಬಂತಲ್ಲ ನಿಮಗೆ ಹೇಗೆ ನಾವು ಡಬ್ಲ್ಯೂ ಎಚ್ ಕ್ವೆಶನ್ನ ಕರೆಕ್ಟಾಗಿ ಯೂಸ್ ಮಾಡೋದು ಅಂತ ರೈಟ್